ನನಗೆ ತುಂಬ ಇಷ್ಟವಾದ ಬೈಕ್ ತೋರಿಸ್ತಾ ಇದ್ದೀನಿ. ಸೊ ಇದು ಫ್ರಂಟ್ ಫುಲ್ ಬೀಕ್ ಎಲ್ಲ ಕಾರ್ಬನ್ ಫೈಬರು. ಸಿಕ್ಸ್ಟಿ ತೌಸಂಡ್ ಕಿಲೋಮೀಟರ್ಸ್ವರೆಗೂ ವಾಲ್ವ್ ಕ್ಲಿಯರೆನ್ಸ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಟೂ ಇಯರ್ಸ್ ಒನ್ಸ್ ಇದಕ್ಕೆ ಸರ್ವಿಸ್ ಮಾಡೋದು. ಇದೇ ಮೋಸ್ಟ್ ಪವರ್ಫುಲ್ ಮಲ್ಟಿಸ್ಟ್ರಾಡ ಇದ್ದಿದ್ದು. ರೇಸ್ ಗೀಸ್ ಎಲ್ಲ ಮಾಡ್ಬೋದು ಗುರು ಈ ಗಾಡಿಯಲ್ಲಿ, ನೀವೇನು ಬೇಕಾದ್ರೂ ಮಾಡ್ಬೋದು. It's the best of both worlds.
ಮಾರ್ಚಲ್ಲ ಯಾವಾಗಲೂ ಹೋಗಿದ್ವಿ ಗಾಡಿ ನೋಡೋಕ್ಕೆ.
Good morning Karnataka. Finally ಇವತ್ತು ಫುಲ್ ಸೂಟ್ ನಮ್ಮದು Dainese Dainese boots and A G V Pista G P R R helmet use ಮಾಡ್ತಾ ಇದ್ದೀನಿ after very very long time. So ಇವತ್ತು ನಿಮಗೊಂದು special bike, my personal favourite, ನನಗೆ ತುಂಬ ಇಷ್ಟವಾದ ಬೈಕ್ ತೋರಿಸ್ತಾ ಇದ್ದೀನಿ. ಇಲ್ಲಿದೆ ನೋಡಿ, the Multistrada V four Pikes Peak. ನೋಡಿ ಇಲ್ಲಿದೆ ಹೆಸರು Ducati Multistrada V four Pikes Peak. So ಇದಕ್ಕೆ ತುಂಬ ದೊಡ್ಡ ಹಿಸ್ಟ್ರಿ ಇದೆ, ಬಟ್ ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ಬಿ ಎಮ್ ಡಬ್ಲ್ಯೂನಲ್ಲಿ ಎಸ್ ತೌಸಂಡ್ ಎಕ್ಸ್ ಆರ್ ಹೆಂಗೋ, ಅಂದರೆ ನಮ್ಮ ಹತ್ರ ಐತಲ್ಲ ಭೀಮಾ ರೆಡ್ ಕಲರು, ಆ ಥರ ಡುಕಾಟಿ ಅವ್ರದ್ದು ಇದು best of both worlds, super sport A D V ಸೆಂಟ್ರಲ್ಲಿ ಬರೋ ಬೈಕ್ ಇದು. ಕ್ರಾಸ್ ಬ್ರೀಡ್ ಅಂತಲೇ ಹೇಳ್ಬೋದು, ಯಾಕಂದರೆ ಇದರಲ್ಲಿರೋ ಪರ್ಫಾರ್ಮೆನ್ಸು, ಇದರ ಕ್ಯಾರೆಕ್ಟ್ರು, ಹ್ಯಾಂಡ್ಲಿಂಗು ಎಲ್ಲದು ಸೂಪರ್ ಸ್ಪೋರ್ಟ್ಸ್ದು, ಆದರೆ ಕಂಫರ್ಟು ಅಡ್ವೆಂಚರ್ ಬೈಕ್ದು. So it's basically a super sport in A D V form. ನೋಡ್ತಾ ಇರ್ಬೋದು, front to back seventeen inch wheels ಬರುತ್ತೆ ಇದಕ್ಕೆ. Front one twenty seventy, rear one ninety fifty five. Same ನಮ್ಮ ಟೆನ್ ಆರ್ ಆರ್ ವೀಲ್ಸ್ ಏನಿದೆಯೋ ಅದೇ ಥರ ವೀಲ್ಸ್, ಮಾರ್ಚೆಜಿನಿ ಫೋರ್ಸ್ಡ್ ವೀಲ್ಸ್ ಕೂಡ ಇದರಲ್ಲಿ. ಯಾಕಂದರೆ ಇದು ಪೈಕ್ಸ್ ಪೀಕ್ ಅಲ್ಲ, ನಾರ್ಮಲ್ ನಿಮಗೆ ಮಲ್ಟಿಸ್ಟ್ರಾಡನಲ್ಲಿ ಟ್ವೆಂಟಿ ಒನ್ ಏಯ್ಟೀನ್ ಬರುತ್ತೆ ಅಥವಾ ನೈನ್ಟೀನ್ ಸೆವೆಂಟೀನ್ ಬರುತ್ತೆ. ನಮ್ಮ ಅಡ್ವೆಂಚರ್, ನಮ್ಮ ಜಿ ಎಸ್ ಎಲ್ಲೆಲ್ಲ ನೈನ್ಟೀನ್ ಸೆವೆಂಟೀನ್ ಬರುತ್ತೆ. ಬೇರೆ ಎಲ್ಲ adventure bikes twenty one eighteen use ಮಾಡ್ತಾರೆ. ಬಟ್ ಇದರಲ್ಲಿ ಸೆವೆಂಟೀನ್ ಇಂಚ್ ವೀಲ್ಸ್. ಇದು ಸೂಪರ್ ಸ್ಪೋರ್ಟ್ ಸೆಟಪ್ ಇದು. Three thirty M M front discs with Stylema monoblock calipers, latest ಇದು ಬ್ರೆಂಬೋ ಸ್ಟೈಲಿಮಾ. ಆ್ಯಂಡ್ ಇದು ಗ್ರೇನಲ್ಲಿ ಬರುತ್ತೆ ಆ್ಯಕ್ಚುಲಿ, ಬಟ್ ನಮ್ಮ ಬೈಕ್ ಓನರ್ ಬಂದು ಅಡಿಷ್ನಲ್ ರೆಡ್ ಕ್ಯಾಲಿಪರ್ಸ್ ತೊಗೊಂಡಿದ್ದಾರೆ. ಸೊ ಈ ಕ್ಯಾಲಿಪರ್ಸೇ ಎಷ್ಟು, ಎರಡು ಲಕ್ಷ ಚಿಲ್ಲರೆ ಏನೋ ಹೇಳಿದ್ರು. ವೆರಿ ಎಕ್ಸ್ಪೆನ್ಸಿವ್ ಗುರು. So this bike is very special. So ಇಲ್ಲಿ ನೋಡ್ತಾ ಇರ್ಬೋದು, it has so many carbon fibre bits. ಈ ಫ್ರಂಟ್ ಫುಲ್ ಬೀಕ್ ಎಲ್ಲ ಕಾರ್ಬನ್ ಫೈಬರು, ಈ ಮಡ್ಗಾರ್ಡ್ ಕೂಡ ಕಾರ್ಬನ್ ಫೈಬರು. ಸೊ ಇದರಲ್ಲೂ ನಿಮಗೆ ಸಿಂಗಲ್ ಸೈಡೆಡ್ ಸ್ವಿಂಗ್ ಆರ್ಮ್ ಬರುತ್ತೆ. ಮೋಸ್ಟ್ಲಿ ನಾರ್ಮಲ್ ಮಲ್ಟಿಸ್ಟ್ರಾಡನಲ್ಲಿ ಬರಲ್ಲ, ಇದರಲ್ಲಿ ಸಿಂಗಲ್ ಸೈಡೆಡ್ ಸ್ವಿಂಗ್ ಆರ್ಮ್ ಪ್ಯಾನಿಗಲಲ್ಲಿ ಹೆಂಗೆ ಬರುತ್ತೋ ಹಂಗೇನೆ. ಆ್ಯಂಡ್ ಈ ಬೈಕ್ ಓನರು ಇದಕ್ಕೆ ಫುಲ್ ಸಿಸ್ಟಮ್ ಅಕ್ರಾಪೋವಿಚ್ ಹಾಕ್ಸಿದ್ದಾರೆ ಎಕ್ಸಾಸ್ಟು. ಸೊ ಎಕ್ಸಾಸ್ಟೇ ಹೆಚ್ಚು ಕಮ್ಮಿ ಐದು ಲಕ್ಷ ಆಗುತ್ತೆ ನಿಮ್ಗೆ, ನಾಲ್ಕೂವರೆ ಐದು ಲಕ್ಷ ಆಗುತ್ತೆ ಫುಲ್ ಸಿಸ್ಟಮ್ ಇದು. ಸೆಂಟ್ರಲ್ ಕ್ಯಾಟ್ ಬಾಕ್ಸ್ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಲಿ ಕ್ಯಾಟ್ ಬಾಕ್ಸ್ ಅಲ್ಲ ಅದು. ಸೊ ಆ ಎಕ್ಸಾಸ್ಟ್ ಡಿಸೈನ್ ಇರೋದೇ ಹಂಗೆ. ಬ್ಯೂಟಿಫುಲ್ ಗಾಡಿ ಗುರು, ವೆರಿ ವೆರಿ ಕೇಪಬಲ್ ಬೈಕ್ ಇದು. V four Gran Turismo. So ಈ ಗ್ರ್ಯಾಂಡ್ ಟೂರಿಸ್ಮೋ ಏನಕ್ಕೆ ಅಂದರೆ, ಈಗ ನಾರ್ಮಲ್ ನಿಮ್ಮ ಪ್ಯಾನಿಗಾಲೇಸಲ್ಲೆಲ್ಲ ಯೂಸ್ ಮಾಡೋದು ಡೆಸ್ಮೋಡ್ರೋಮಿಕ್ ವಾಲ್ವ್ಸು, ಇದರಲ್ಲಿ conventional spring activated valves. So Gran Turismo V four engine ಅಂತಾರೆ ಅದನ್ನು. ಅಡ್ವಾಂಟೇಜ್ ಏನಂದರೆ ನಿಮಗೆ ಸಿಕ್ಸ್ಟಿ ತೌಸಂಡ್ ಕಿಲೋಮೀಟರ್ಸ್ವರೆಗೂ ವಾಲ್ವ್ ಕ್ಲಿಯರೆನ್ಸ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ.
ಅದೇ ನಮ್ಮ ನಾರ್ಮಲ್ ಪ್ಯಾನಿಗಾಲೆಗೆಲ್ಲ twenty five every twenty five thousand ಕಿಲೋಮೀಟರ್ಸ್ಗೆ ನಿಮಗೆ ವಾಲ್ವ್ ಕ್ಲಿಯರೆನ್ಸ್ ಚೆಕ್ ಮಾಡಬೇಕು. ಯಾಕಂದರೆ ಅದು ಡೆಸ್ಮೋಡ್ರೋಮಿಕ್ ವಾಲ್ವ್ಸು, ಇದು ನಾರ್ಮಲ್ ಕನ್ವೆನ್ಷನಲ್ ವಾಲ್ವ್ಸು. ಸೊ ಇದರಲ್ಲಿ ಕಾಂಪ್ಲಿಕೇಶನ್ ಕಮ್ಮಿ ಆಗಿರೋದ್ರಿಂದ ಇದ್ರ ಮೈಂಟೆನೆನ್ಸ್ ಚಾರ್ಟ್ ನೀವು ನೋಡೋದಾದರೆ every fifteen thousand kilometers or two years once ಇದಕ್ಕೆ ಸರ್ವಿಸ್ ಮಾಡೋದು. ಎರಡು ವರ್ಷ ಅಥವಾ ಹದಿನೈದು ಸಾವಿರ kilometre, whichever comes first. So Pikes Peak actually twenty ಟ್ವೆಲ್ದಿಂದನೂ ಇದೆ, ಎರಡು ಸಾವಿರದ ಹನ್ನೆರಡರಿಂದನೇ ಇದೆ ಗಾಡಿ ಇದು. ಗ್ರೆಗ್ ಟ್ರೇಸಿ ಅಂದ್ಬಿಟ್ಟು ಅವ್ರ ಹೆಸರೇನೋ, ಅವರು ಪೈಕ್ಸ್ ಪೀಕ್ ಹಿಲ್ ಕ್ಲೈಮ್ನ ವಿನ್ ಆಗಿದ್ರು. ಸೊ ಅವ್ರಿಗೆ ಟ್ರಿಬ್ಯೂಟ್ ಕೊಡೋಕ್ಕಂತ ಪೈಕ್ಸ್ ಪೀಕ್ ವೇರಿಯಂಟ್ ಸ್ಟಾರ್ಟ್ ಮಾಡಿದ್ರು ಡುಕಾಟಿ ಅವರು ಟ್ವೆಂಟಿ ಟ್ವೆಲ್ಲಲ್ಲಿ. ಬಟ್ ಅಷ್ಟಾಗಿ ಜನಕ್ಕೆ ಐಡಿಯಾ ಇರಲಿಲ್ಲ ಪೈಕ್ಸ್ ಪೀಕ್ ಬಗ್ಗೆ, ಅಷ್ಟೊಂದು ಫೇಮ್ ಇರಲಿಲ್ಲ ಇದಕ್ಕೆ until twenty twenty two. Twenty twenty ಟೂಲಿ ಯಾವಾಗ ವಿ ಫೋರ್ ಪೈಕ್ಸ್ ಪೀಕ್ ಬಂತು, ವರ್ಲ್ಡ್ ವೈಡ್ ಫೇಮಸ್ ಆಯಿತು ಗಾಡಿ ಇದು. ಸಿಕ್ಕಾಪಟ್ಟೆ ಫೇಮ್ ಸಿಕ್ತು ಈ ಗಾಡಿಗೆ. ಆ್ಯಂಡ್ ತುಂಬ ಟೇಸ್ಟ್ ಇರೋರು ಎಂತೂಸಿಯಾಸ್ಟ್ಸ್ ಎಲ್ಲ ಇದನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಇಂಡಿಯಾನಲ್ಲೂ ಇವಾಗ twenty twenty two twenty twenty ತ್ರೀಯಿಂದ ಸೇಲ್ಗೆ ಇದೆ ಗಾಡಿ ಇದು ಪೈಕ್ಸ್ ಪೀಕು. ಸೊ ನೀವು ನಂಬಲ್ಲ, ಈ ಗಾಡಿ ಇವಾಗ ಹೊಸ ಜಿ ಎಸ್ ಟಿ ರಿಫಾರ್ಮ್ ಆಯ್ತಲ್ಲ, ಹೊಸ ಜಿ ಎಸ್ ಟಿ ಬಂತಲ್ಲ, ಅದಾದಮೇಲೆ ಈ ಗಾಡಿ ಆನ್ ರೋಡು ನಿಮಗೆ ಫಾರ್ಟಿ ಸಿಕ್ಸ್ ಲ್ಯಾಕ್ಸ್ ಆಗುತ್ತೆ. ಅದ್ರ ಮೇಲೆ ನಮ್ಮ ಈ ಗಾಡಿ ಓನರ್ ಏನೇನು ಆಕ್ಸೆಸರೀಸ್ ಹಾಕಿದ್ದಾರೆ, so he's put like crazy accessories, ಆ ಫುಲ್ ಸಿಸ್ಟಮ್ ಎಕ್ಸಾಸ್ಟು, ಆಮೇಲೆ ನೋಡಿ ಸಣ್ಣ ಸಣ್ಣ ಬಿಟ್ಸು, ಇದೆಲ್ಲ ಡುಕಾಟಿ ಪರ್ಫಾರ್ಮೆನ್ಸ್ ಪಾರ್ಟ್ಸ್ ಇದು. ಈ ಎಲ್ ಇ ಡಿ ಸ್ಟಾಕ್ ಅಲ್ಲ ಇದು, ಅಂದರೆ ಡುಕಾಟಿ ಅವ್ರದ್ದು ಆಕ್ಸೆಸರಿ ಪರ್ಫಾರ್ಮೆನ್ಸ್ ಪಾರ್ಟ್ಸ್ ಇವೆಲ್ಲ. So he's loaded up somewhere up to twelve lakhs, eleven twelve lakhs ಇದ್ರ ಮೇಲೆ ಆಕ್ಸೆಸರೀಸೇ ಇದೆ. ಸೊ ಈ ಗಾಡಿ ವ್ಯಾಲ್ಯೂ ನೋಡೋದಾದರೆ ನೀವು close to fifty six to fifty eight lakhs ಇದು bike on road. So this bike belongs to my darling Manju bro. Manju bro ಅವ್ರನ್ನ ನೀವು ಮಧು ವ್ಲಾಗ್ಸಲ್ಲಿ ನೋಡಿರ್ತೀರ, ಎಮ್ ಎಸ್ ವ್ಲಾಗ್ಸ್, ಅವ್ರ ಜೊತೆ ಜಾಸ್ತಿ ರೈಡ್ಸ್ ಮಾಡ್ತಿರ್ತಾರೆ. So he was very kind enough to let me have the Pikes Peak for a day. ನನಗೆ ಸಿಕ್ಕಾಪಟ್ಟೆ ಫೇವ್ರೇಟ್ ಗಾಡಿ ಇದು, ಅವ್ರಿಗೂ ಗೊತ್ತಿತ್ತು. ಸೊ ಬ್ರೋ ತೊಗೊಂಡೋಗಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಕೊಟ್ಟು ಕಳಿಸು. It's such an expensive bike ಗುರು, ಯಾರು ಕೊಡ್ತಾರೆ ಹಿಂಗೆಲ್ಲ. So sweet of you bro, thank you so much. And Manju bro ಹತ್ರ ಕ್ರೇಜಿ ಕಲೆಕ್ಷನ್ ಇದೆ, ಅವ್ರ ಹತ್ರ ಎಮ್ ತ್ರೀ ಫಾರ್ಟಿ I ಇದೆ. ಆಮೇಲೆ ಇದಕ್ಕೆ ಮುಂಚೆ ಒಂದು ಸಿಕ್ಸ್ ನೈನ್ ಏಯ್ಟ್ ಮೋನೋ ತೊಗೊಂಡ್ರು, hyper mono. So he has very good taste in bikes and cars. So ಇಂಥ ಬೈಕೆಲ್ಲ ಇಟ್ಟಿದ್ದಾರೆ ಅಂದರೆ ನೀವು ಅದರಲ್ಲಿ ಅರ್ಥ ಮಾಡ್ಕೊಬೇಕು, he has a very good taste in automotives. So ಇದಕ್ಕೆ ಸ್ಕ್ವಾಡ್ರನ್ ಪ್ರೋ ಒಂದು ಒಂದು ಸೆಟ್ ಲೈಟ್ಸ್ ಕೂಡ ಹಾಕ್ಸಿದ್ದಾರೆ. So this is not exactly a touring bike, ಹೇಳಿ ಅಡ್ವೆಂಚರ್ ಬೈಕ್ ಅಲ್ಲ ಇದು, ಇದು ಸ್ಪೋರ್ಟ್ಸ್ ಟೂರರ್ ಕ್ಯಾಟಗರಿ, ಸೇಮ್ ನಮ್ಮ ಎಸ್ ತೌಸಂಡ್ ಎಕ್ಸ್ ಆರ್ ಥರ. So this has a thousand one fifty eight C C ninety degree V four, ನಿಮಗೆ ಒನ್ ಸೆವೆಂಟಿ ಹಾರ್ಸ್ ಪವರ್ ಬರುತ್ತೆ ಈ ಗಾಡಿ. ಆಮೇಲೆ one twenty five N M torque ಬರುತ್ತೆ. ಸೊ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಇದು ಬಂದಾಗ ಇದೇ ಮೋಸ್ಟ್ ಪವರ್ಫುಲ್ ಮಲ್ಟಿಸ್ಟ್ರಾಡ ಇದ್ದಿದ್ದು one seventy horse power. But ಈಗ Multistrada V four R S ಅಂತ ಬಿಟ್ಟಿದ್ದಾನೆ. ಸೊ ಆರ್ ಎಸ್ ಅಲ್ಲಿ ಏನು ಮಾಡಿದ್ದಾರೆ, ಡೆಸ್ಮೋಡ್ರೋಮಿಕ್ ವಾಲ್ವ್ಸು, ಇದರಲ್ಲಿ G T Gran Turismo engine, ಅದು ಡೆಸ್ಮೋಡ್ರೋಮಿಕ್ ನಾರ್ಮಲ್ ಡುಕಾಟಿ ಇಂಜಿನ್ ಅದು. ಸೊ ಅದು ನಿಮಗೆ ಒನ್ ಏಯ್ಟಿ ಹಾರ್ಸ್ ಪವರ್ ಇದೆ ಇವಾಗ, one eighty horse power, one eighteen N M torque ಅನ್ಸುತ್ತೆ. ಟಾರ್ಕಲ್ಲಿ ಒಂದು ಸ್ವಲ್ಪ ಕಮ್ಮಿ ಇದೆ ಅದು, ಬಟ್ ಅದು ಹಾರ್ಸ್ ಪವರ್ ಜಾಸ್ತಿ. ಸೊ ಈಗ ಮೋಸ್ಟ್ ಪವರ್ಫುಲ್ ಮಲ್ಟಿಸ್ಟ್ರಾಡ ಅಂದರೆ ಅದೇನೆ ವಿ ಫೋರ್ ಆರ್ ಎಸ್. ಅದಕ್ಕೆ ಮುಂಚೆ ಇಷ್ಟು ವರ್ಷ ಪೈಕ್ಸ್ ಪೀಕೆ ಇದ್ದಿದ್ದು ಮೋಸ್ಟ್ ಪವರ್ಫುಲ್ ಮಲ್ಟಿಸ್ಟ್ರಾಡ. ಕ್ರೇಜಿ ಗಾಡಿ ಗುರು. ಸಸ್ಪೆನ್ಷನ್ ನೋಡೋದಾದರೆ ನೀವು Ohlins Smart T C two point zero suspension ಇದು. Semi active electronic suspension, front to back one seventy M M travel ಬರುತ್ತೆ ಇದಕ್ಕೆ. Very very comfortable and at the same time ನೀವು ಹೆಂಗೆ ಬೇಕೋ ಹಂಗೆ ನಿಮಗೆ ಸೆಟ್ ಮಾಡ್ಕೊಬೋದು. ಇದು ಈ ಗಾಡಿನ ಟ್ರ್ಯಾಕಲ್ಲೆಲ್ಲ ಓಡಿಸ್ಬೋದು ನೀವು. You can set it to be very stiff and ride it around the track. Race ಗೀಸ್ ಎಲ್ಲ ಮಾಡ್ಬೋದು ಗುರು ಈ ಗಾಡಿಯಲ್ಲಿ, ನೀವೇನು ಬೇಕಾದ್ರೂ ಮಾಡ್ಬೋದು. It's the best of both worlds. Crazy ಗಾಡಿ ಇದು, ಮ್ಯಾಜಿಕಲ್ ಗಾಡಿ ಅಂತಾರೆ. So it has radar. ಡುಕಾಟಿಲಿ front to back ಎರಡೂ ರೆಡಾರ್ ಬರುತ್ತೆ. ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ನು ಮತ್ತು ಅಡ್ಯಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಎಲ್ಲ ಮಾಡ್ಬೋದು ಇದರಲ್ಲಿ. ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ ನಮ್ಮ ಟೈಗರ್ ಏನು ಹೆಸರಿಟ್ಟಿದೆ ಅದಕ್ಕೆ, ಟೈಗರ್ಗೇನು ಹೆಸರಿಟ್ಟಿಲ್ಲ ನಾನು ಕರೆಕ್ಟು. <laughs> ಸೊ ಇಲ್ಲಿದೆ ನೋಡಿ, ಈ ಲೈಟ್ ಬ್ಲಿಂಕ್ ಆಗುತ್ತೆ, ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ ಓಡಿಸೋಗಿರೋದೆಲ್ಲ ತೋರಿಸ್ತೀನಿ ನಿಮಗೆ. ಸೊ ಗಾಡಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಸೊ ಇದಕ್ಕೆ ನೋಡಿ ಇಲ್ಲಿ ಒಂದು ಸ್ಪೇಸ್ ಕೊಟ್ಟಿದ್ದಾರೆ, ಕೀ ಫಾಬು ಫೋನೆಲ್ಲ ಇಡೋಕ್ಕೆ. ಹಾಂ ನೋಡಿ, ಇದೇ ಕೀ ಫಾಬ್ ಡುಕಾಟಿದು. ಸೊ ನಾನಿಲ್ಲಿ ಸ್ವಲ್ಪ ಬ್ಯಾಟ್ರೀಸು ಮತ್ತು ಇದೆಲ್ಲ ಇಟ್ಟಿದ್ದೀನಿ. ಇಲ್ಲಿ ಯು ಎಸ್ ಬಿ ಚಾರ್ಜರ್ ಕೊಟ್ಟಿದ್ದಾರೆ ಟು ಚಾರ್ಜ್ your phone. ನಮ್ಮದು ಎಸ್ ಟ್ವೆಂಟಿ ಟೂ ಎಲ್ಲ ಇದರಲ್ಲಿ ಫಿಟ್ ಆಗೋ ಡೌಟೇನೆ. ಸ್ವಲ್ಪ ಚಿಕ್ಕ ಚಿಕ್ಕ ಫೋನ್ ಇಟ್ಕೊಂಡಿದ್ರೆ ಆರಾಮಾಗೆ ಇಲ್ಲಿ ಚಾರ್ಜಿಗೆ ಹಾಕ್ಕೋಬೋದು. ಆನ್ ಮಾಡೋಣ. There you go, Ducati Multistrada V four. ಅದು ಪೈಕ್ಸ್ ಪೀಕ್ ಅಂತ ಹೇಳಬೇಕಾಯ್ತು. ಸೊ ಅರ್ಬನ್ ಇವೋ ಮಾಡಲ್ ಇದೆ ಇವಾಗ. ಒಳ್ಳೆ ಸೌಂಡ್ ಗುರು, ಕೇಳಿಸ್ಕೊಳ್ಳಿ. Full system Akrapovic. So Akrapovic ಎಲ್ಲ ಹೆಂಗೆ ಅಂದರೆ ತುಂಬ ಸ್ವೀಟ್ ಆಗಿರುತ್ತೆ, ಎಲ್ಲೂ ಇರಿಟೇಟಿಂಗ್ ಸೌಂಡ್ ಬರಲ್ಲ. It is very sweet across the whole rev range. Super exhaust ಅದು. ಸೊ ಫ್ರಂಟ್ ಡಿ ಆರ್ ಎಲ್ಸ್ ನೋಡಿ ಏನು ಸಖತ್ತಾಗಿದೆ ಇದ್ರದ್ದು. ಇದ್ರದ್ದು ಲೈಟಿಂಗ್ ಆ್ಯಕ್ಚುಲಿ ಚೆನ್ನಾಗಿದೆ, ಸ್ಟಾಕ್ ಲೈಟ್ಸ್ ಏನೇ ಹೈ ಬೀಮ್ಸ್ ಎಲ್ಲ ಸಖತ್ತಾಗಿ ಹೊಡೆಯುತ್ತೆ. ಬಟ್ then stock lights ಯಾವತ್ತಿದ್ರೂ ಸಾಕಾಗಲ್ಲ. ಒಂದು ಸೆಟ್ ಸ್ಕ್ವಾಡ್ರನ್ ಪ್ರೋ ಕೂಡ ಇದೆ ಇದರಲ್ಲಿ. ಬ್ಯೂಟಿಫುಲ್ ಬೈಕ್ ಗುರು. ಸೊ ಇವರು ಸೈಡ್ ಪ್ಯಾನಿಯರ್ಸ್ ಎರಡೂ ತೊಗೊಂಡಿದ್ದಾರೆ, ಟಾಪ್ ಬಾಕ್ಸ್ ಕೂಡ ತೊಗೊಂಡಿದ್ದಾರೆ. ಸೈಡ್ ಪ್ಯಾನಿಯರ್ಸ್ ಹಾಕೋಕ್ಕೆ ನೋಡಿ ಇದು ಇದು ಇಲ್ಲಿ ನಮ್ಮ ಜಿ ಎಸ್ ಐಗೆಲ್ಲ ಹಾಕ್ತೀವಲ್ಲ ಆ ಥರ. ಸ್ವಲ್ಪ ವಾರ್ಮ್ ಆಗಲಿ ಗಾಡಿ, ನಾವು ಓಡೋಣ. ಸೊ ಇದರಲ್ಲೂ ಸಿಲಿಂಡರ್ ಡಿಆಕ್ಟಿವೇಟ್ ಆಗುತ್ತೆ. ಒಂದು ಸತಿ ಇಂಜಿನ್ ವಾರ್ಮ್ ಆದಮೇಲೆ ಈ ಥರ ಐಡಲಲ್ಲಿದ್ದಾಗ ರೇರ್ ಟೂ ಸಿಲಿಂಡರ್ಸ್ ಆಫ್ ಆಗುತ್ತೆ. ಅವಾಗ ರೈಡರ್ಗೆ ಜಾಸ್ತಿ ಹೀಟ್ ಹೊಡಿಯಲ್ಲ. ಮೈ ಗ್ಲೌಸ್ ಎಲ್ಲ ಹಾಕೊಂಡು ಎಷ್ಟು ದಿವಸಗಳಾಗೋಯ್ತು.
ಇದು ಬೇರೆ ಕೌಹೈಡ್ ಲೆದರ್, ಇದು ಆಲ್ಪೈನ್ ಸ್ಟಾರ್ಸ್ದು. ಒಂಥರ ರಟ್ಟು ರಟ್ಟಾದಂಗೆ ಆಗ್ಬಿಟ್ಟಿರುತ್ತೆ. ಯೂಸ್ ಮಾಡ್ತಾ ಇರ್ಬೇಕು, ಅವಾಗ ಸಾಫ್ಟ್ ಆಗಿರುತ್ತೆ. ಅಬ್ಬಬ್ಬಬ್ಬ, ಕತ್ತೆಲ್ಲ ನೋವು ಬರ್ತಾಯಿತ್ತು ಆಲ್ರೆಡಿ. ಸೊ ಇದರಲ್ಲಿ ನಿಮಗೆ ನಾರ್ಮಲ್ ಮಲ್ಟಿಸ್ಟ್ರಾಡ ಥರ ದೊಡ್ಡ ವಿಂಡ್ಶೀಲ್ಡ್ ಬರೋಲ್ಲ, ಸ್ಪೋರ್ಟಿ ವಿಂಡ್ಶೀಲ್ಡ್ ಚಿಕ್ಕದು ಬರೋದು ನೋಡಿ, ಇಷ್ಟೇ ಇಷ್ಟೇ ಇದಕ್ಕೆ ಅಡ್ಜಸ್ಟ್ಮೆಂಟ್ ಇರೋದು. Let's go. So Urban Evo model ಇದೆ ಇವಾಗ. ಇದರಲ್ಲಿ ನಾನು ಸ್ವಲ್ಪ ಸಸ್ಪೆನ್ಷನ್ನು ಸಾಫ್ಟ್ಗೆ ಇಟ್ಕೊಂಡಿದ್ದೀನಿ. Engine power medium, traction control high, ಎಲ್ಲ ಎಲೆಕ್ಟ್ರಾನಿಕ್ಸು ಹೈ ಸೆಟ್ಟಿಂಗಲ್ಲಿದೆ. ಪವರು ಮೀಡಿಯಮ್ಮು, ರೆಡ್ಯೂಸ್ ಪವರಲ್ಲಿದೆ. ಒಂದೇನು ಗೊತ್ತಾ, ವೆರಿ ಕಂಫರ್ಟಬಲ್ ಬೈಕ್. ಇದನ್ನು ನೀವು ಯಾವುದೇ ಟೈಮ್ ಆಫ್ the day ಓಡಿಸ್ಬೋದು without any hassle. ನಮ್ಮ ಸೂಪರ್ ಸ್ಪೋರ್ಟ್ ಎಲ್ಲ ಅರ್ಲಿ ಮಾರ್ನಿಂಗ್ ಓಡಿ ಬಂದ್ಬಿಡ್ತೀವಿ, ಇಲ್ಲಾಂದರೆ ಬಿಸಿಲು ಆ ಇರಿಟೇಷನ್ ತಡ್ಕೊಳಕ್ಕಾಗಲ್ಲ ಅಂತ. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಮಗೇನು ಇರಿಟೇಟ್ ಆಗಲ್ವಲ್ಲ. Any time of the day ನೀವು ರೈಡ್ ಹೋಗ್ಬೋದು. ಸೊ ಈಗ ಸಮಯ ಆಗಿದೆ ಹತ್ತು ಮುಕ್ಕಾಲು. ನೋಡಿ, ಸಸ್ಪೆನ್ಷನ್ ಸಾಫ್ಟ್ ಇಟ್ಟಿರೋದಕ್ಕೆ ಈ ಡಬ್ಬ ರೋಡನ್ನು ನಮಗೆ ಆರಾಮಾಗಿದೆ. ಆಮೇಲೆ ಇದಕ್ಕೆ ನಮ್ಮ Manju bro heated grips, heated seats ಎಲ್ಲ ಹಾಕ್ಸಿದ್ದಾರೆ. ಸೊ ಫ್ರಂಟ್ ಟು ಬ್ಯಾಕ್ ಎರಡು ಸೀಟು ಹೀಟ್ ಆಗುತ್ತೆ, ಗ್ರಿಪ್ಸ್ ಹೀಟ್ ಆಗುತ್ತೆ. ಆಕ್ಸೆಸರೀಸ್ ಫುಲ್ ಡುಕಾಟಿಯಿಂದ ಏನೇನು ಬರುತ್ತೋ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ ನಮ್ಮ ಮಂಜು ಬ್ರೋ. ಸೊ ಇದರಲ್ಲಿ ಸ್ಟಾಕೇನೆ ರಾಸೋ ಫೋರು, ರಾಸೋ ಕೋರ್ಸಾನೇ ಏನೋ ಟೈರ್ ಬರುತ್ತೆ, ಸ್ಟಾಕೇ ಬರುತ್ತೆ ಇದಕ್ಕೆ. ಒಳ್ಳೆ ಟೈರ್ಸ್ ಕೊಡ್ತಾರೆ. ಡುಕಾಟಿ ಅಲ್ವಾ ಇವರು, ಹೆವಿ ಪ್ರೀಮಿಯಮ್, ಅವ್ರು ಏನೇ ಮಾಡಿದ್ರು ಸಕ್ಕತ್ತಾಗಿ ಮಾಡ್ತಾರೆ. ಆ್ಯಂಡ್ ಡುಕಾಟಿ ಬೈಕ್ಸ್ಗಳು ತಗೊಳ್ಳೋ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನೀವು ಅವ್ರ ಹತ್ರನೇ ಎಕ್ಸಾಸ್ಟ್ ಎಲ್ಲ ಹಾಕ್ಸ್ಕೋತೀರಾ ಅಂದರೆ ಆಫ್ಟರ್ ಮಾರ್ಕೆಟ್. ಇವಾಗ ಇದರಲ್ಲಿ ಫುಲ್ ಸಿಸ್ಟಮ್ ಹಾಕಿರ ಇರೋದು, ಅದಕ್ಕೆ ಮ್ಯಾಪ್ ಕೂಡ ಅವರೇ ಲೋಡ್ ಮಾಡಿಕೊಟ್ಬಿಡ್ತಾರೆ. ಯೂಶಲಿ ಆಕ್ರಾ ಎಲ್ಲ ಹಾಕ್ಸ್ಕೊಂಡ್ರೆ ನೀವು Ducati race E O map ಹಾಕ್ತಾರೆ ಇದಕ್ಕೆ. ಆಮೇಲೆ ಅದರಲ್ಲಿ ಇ ಒ ಟೂ ಅಂತೆಲ್ಲ ಬರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು ನೀವು ಇ ಒ ಟೂ ಮ್ಯಾಪ್ಗೆ. But race E O map ಈ ಎಕ್ಸಾಸ್ಟ್ ಜೊತೆನೇ ಬಂದ್ಬಿಡುತ್ತೆ ನಿಮಗೆ. So it's perfectly tuned with the engine, tuned by Ducati and Akrapovic themselves. So ನಿಮಗೆ ಎಲ್ಲೂ ಫ್ಯೂಲಿಂಗ್ ಇಶ್ಯೂಸು, ಪರ್ಫಾರ್ಮೆನ್ಸ್ ಇಶ್ಯೂಸ್ ಎಲ್ಲೂ ಬರೋದೇ ಇಲ್ಲ. ಫ್ಯಾಕ್ಟ್ರಿ ಟ್ಯೂನ್ಡ್ ಮ್ಯಾಪ್ಗಳಿವೆಲ್ಲ. ಸೊ ಹೆವಿ ಪ್ರಿಸಿಷನ್. ನಮ್ಮ ಡೆವಿಲೆಲ್ಲ ಅದಕ್ಕೆ ಹಂಗೆ ತಿಂದಾಕೋದೆ ಬೇರೆ ಗಾಡಿಗಳನ್ನ, ಯಾಕಂದರೆ ಅವೆಲ್ಲ ಫ್ಯಾಕ್ಟ್ರಿ ಟ್ಯೂನ್ಡ್ ಮ್ಯಾಪ್ಸು ಪರ್ಫೆಕ್ಟಾಗಿರ್ತವೆ, ಕಾಂಪ್ಲಿಕೇಶನ್ನೇ ಇರಲ್ಲ. ಸೂಪರ್ ಗುರು, ಡುಕಾಟಿ ಇಲ್ಲ ಅದೊಂದು ಅಡ್ವಾಂಟೇಜ್ ನಿಮಗೆ. ಅಂದರೆ ಎಲ್ಲದಕ್ಕೂ ಕಾಸು ಕೊಡ್ಬೇಕು ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ದುನಿಯಾ ಡುಕಾಟಿದು, but it's worth it. Performance mongers, ಸ್ವಲ್ಪ ಕಾಂಪಿಟೇಷನ್ ರೈಡಿಂಗು, ಕಾಂಪಿಟೇಟಿವ್ ಮೈಂಡ್ಸೆಟ್ ಇರೋರಿಗೆ ಡುಕಾಟಿನೇ ಗುರು ಬೆಸ್ಟು ಬ್ರ್ಯಾಂಡ್. ಎಲ್ಲ ಬ್ರ್ಯಾಂಡ್ಸಿಗೆ ಕಂಪೇರ್ ಮಾಡಿದ್ರೆ ಡುಕಾಟಿ ಕೊಡೋ ಪರ್ಫಾರ್ಮೆನ್ಸು ನಿಮಗೆ ಯಾವ ಬ್ರ್ಯಾಂಡು ಕೊಡಲ್ಲ. ಅದರಲ್ಲೂ ಇವ್ರದ್ದು ಡೆಸ್ಮೋಡ್ರೋಮಿಕ್ ವಾಲ್ಸು, ಇವ್ರದ್ದು ಪವರ್ ಡೆಲಿವರಿನೇ ಬೇರೆ ಲೆವೆಲ್. ಸೊ ಇದರಲ್ಲಿ ನಾರ್ಮಲ್ ವಾಲ್ಸ್ ಇರೋದು, ಅದಕ್ಕೆ ಸಿಕ್ಸ್ಟಿ ತೌಸಂಡ್ ಕಿಲೋಮೀಟರ್ಸ್ವರೆಗೂ ನಿಮ್ಗೆ ಚಿಂತೆನೇ ಇಲ್ಲ, ವಾಲ್ ಕ್ಲಿಯರೆನ್ಸ್ ಚೆಕ್ಕೇ ಬರೋಲ್ಲ ನಿಮಗೆ, ಅಡ್ಜಸ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ.
ಅದೇ ನಮ್ಮ ಪ್ಯಾನಿಗಲ್ಲೆಲ್ಲ every twenty five thousand kilometres ಮಾಡಿಸ್ತಾನೆ ಇರಬೇಕು. ಆ ಡೆಸ್ಮೋ ವಾ ಸರ್ವಿಸ್ಗೆ ಭಯ ಪಡ್ತಾರೆ ಜನ ಡುಕಾಟಿನ ತೊಗೊಳಕ್ಕೆ, ಅಯ್ಯೋ ಡೆಸ್ಮೋ ಸರ್ವಿಸ್ ಕಾಸ್ಟ್ಲಿನಪ್ಪ ಅಂತ. ಅದೇನು ಒಂದು ಸರ್ವಿಸೇ ಅರವತ್ತು ಎಪ್ಪತ್ತು ಸಾವಿರ ಏನೋ ಆಗುತ್ತೆ ಅನಿಸುತ್ತೆ ಗುರು. ಅದೆಲ್ಲ ಒನ್ ಟೈಮು ಮಾಡಿಸ್ಕೋಬೋದು. ಅದೇನೋ ಜನ ಸುಮ್ಮನೆ ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ ಹಂಗೆ, ಅಯ್ಯೋ ಡೆಸ್ಮೋ ಅಯ್ಯೋ ಡೆಸ್ಮೋ ಸರ್ವೀಸು ಅಂತ ಹೇಳಿ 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 ಹಬ್ಸ್ಬಿಟ್ಟು ಗೊತ್ತಿಲ್ಲದೆ ಇರೋರು ಅದ್ರ ಬಗ್ಗೆ ಭಯ ಪಡೋಕ್ಕೆ ಶುರು ಮಾಡ್ತಾರೆ. ಇಷ್ಟು ಲಕ್ಷ ಕೊಟ್ಟು ಗಾಡಿ ತೊಗೊಳ್ಳೋರಿಗೆ ಅರವತ್ತು ಎಪ್ಪತ್ತು ಸಾವಿರ ಯಾವ ಮ್ಯಾಟ್ರ್ ಹೇಳಿ ಒಂದು ಸರ್ವೀಸು, ಅದು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಿಗೆ ಒಂದು ಸರಿ ಏನು ಮ್ಯಾಟ್ರ್ ಆಗಲ್ಲ ಅದು. ಸ್ವಲ್ಪ ಈ ಸಿಟಿ ಟ್ರಾಫಿಕ್ ಎಲ್ಲ ದಾಟೋವರೆಗೂ ಚೂರು ಹಿಂಸೆ, ಆದರೂ ಒಳ್ಳೆ ಕಂಫರ್ಟ್ ಇದೆಯಪ್ಪ ಈ ಗಾಡಿ. ಸಿಟ್ಟಿಂಗ್ ಪೋಸ್ಚರ್ ಎಲ್ಲ ಸಕ್ಕತ್ತಾಗಿದೆ. Not exactly like A D V level triangle ಇಲ್ಲ ಇದು, ರೈಡರ್ಸ್ ಟ್ರಯಾಂಗಲ್ ಒಂದು ಸ್ವಲ್ಪ ಸ್ಪೋರ್ಟಿ ಇದೆ, ಸ್ವಲ್ಪ ಸ್ಪೋರ್ಟಿ ಇದೆ ಅಷ್ಟೇ. But it's perfect. ಇವಾಗ ನಮ್ಮಂಥವ್ರಿಗೆ ಸ್ವಲ್ಪ ಪೇಸ್ ಹೊಡಿಯೋರಿಗೆಲ್ಲ ಸಕ್ಕತ್ತಾಗಿರುತ್ತೆ, ಹಿಂಗೆ ಇರಬೇಕು. ಸೊ ಅರ್ಬನ್ ಇವೋ ಮೋಡಲ್ಲಿ ಥ್ರಾಟಲ್ ರೆಸ್ಪಾನ್ಸನ್ನು ಸ್ಮೂತ್ಗೆ ಇಟ್ಟಿದ್ದೀವಿ, ಇಂಜಿನು ರೆಡ್ಯೂಸ್ ಪವರು. ಸೊ ನಿಮಗೆ ಫುಲ್ ಪವರ್ ಏನಿದ್ರು ನಾನು ಹೈವೇಲೇ ಅನ್ಲಾಕ್ ಮಾಡೋದು ಇರಿ ಅಲ್ಲಿ ತನಕ. ಆಮೇಲೆ ಪ್ರೀ ಲೋಡ್ ಕೂಡ ಸಪ್ರೇಟಾಗಿ ಅಡ್ಜಸ್ಟ್ ಮಾಡ್ಬೋದು ಇವು ಇದರಲ್ಲಿ. Rider, rider plus passenger, rider plus passenger plus luggage, ಅಂದರೆ ಆ ಪ್ಯಾನಿಯರ್ ಬಾಕ್ಸ್ಗಳೆಲ್ಲ ಹಾಕಿದ್ರೆ ನೀವು ಮೂರು ಸೆಟ್ಟಿಂಗ್ ಕೊಟ್ಟಿದ್ದಾನೆ ಇದರಲ್ಲಿ ಪ್ರೀಲೋಡ್ಗೆ. ಏನೇನೋ ಇದೆ ಗುರು ಈ ಗಾಡೀಲಿ, ಒಟ್ಟಿನಲ್ಲಿ ಬಾಂಬ್ ಗಾಡಿ ಅಂದ್ಕೊಳ್ಳಿ. ನನಗೆ ತುಂಬ ಇಷ್ಟ ಇದು ಪೈಕ್ಸ್ ಪೀಕು. ಆ್ಯಕ್ಚುಲಿ ಒಬ್ರು ಅಂಕಲ್ ಸೇಲ್ ಸೇಲ್ಗೆ ಬಂದಿತ್ತು ಒಬ್ರು ಅಂಕಲ್ದು Pikes Peak last year last year ಈ ವರ್ಷ ಈ ವರ್ಷನೇ ಮಾರ್ಚಲ್ಲ ಯಾವಾಗಲೂ ಹೋಗಿದ್ವಿ ಗಾಡಿ ನೋಡೋಕ್ಕೆ. ನಾನು ನಮ್ಮ ಜಾಕಿ ಜಾಕಿನೇ ತಗೊಂಡು ಹೋಗಿದ್ದೆ, ಯಲಹಂಕಲೆಲ್ಲೋ ಇತ್ತು ಗಾಡಿ ಅದು. ಪೈಕ್ಸ್ ಪೀಕು ಸೇಮ್ ಇದೇ ಥರನೇ ಲೋಡ್ ಮಾಡಿದ್ರು, ಅದನ್ನು ಫುಲ್ ಸಿಸ್ಟಮ್ ಆಕ್ರಾ ಬೈಕ್ ಎಲ್ಲ ಇತ್ತು. ಮೂವತ್ತೇಳು ಲಕ್ಷ ಕೇಳ್ತಾಯಿದ್ರು, ಅದು ಹನ್ನೆರಡು ಸಾವಿರನೋ ಏನೋ ಓಡಿತ್ತು ಗಾಡಿ. ಮೂವತ್ತೇಳು ಲಕ್ಷ ಹೆವಿ ಎಕ್ಸ್ಪೆನ್ಸಿವ್ ಗುರು. ಮೂವತ್ತೇಳು ಲಕ್ಷಗೆ ನಿಮಗೆ ಹೆಚ್ಚು ಕಮ್ಮಿ ಎಂತೆಂಥ ಹೊಸ ಗಾಡಿಗಳು ಬರ್ತವೆ ಹೇಳಿ. ಒಂದು ಫುಲ್ ಜಿ ಎಸ್ ಎ ತೊಗೊಂಡು ನೀವು ಲೋಡ್ ಮಾಡಿ ಬಿಸಾಕ್ಬೋದು, ಪ್ಯಾನಿಯರ್ಸು ಅದು ಇದು ಅಂದ್ಕೊಂಡು. ಅಷ್ಟೆಲ್ಲ ಮಾಡಿನೂ ದುಡ್ಡು ಮಿಕ್ಕುತ್ತೆ ನಿಮಗೆ. ಎಷ್ಟೋ ಜನ ಆರ್ ಆರ್ ತೊಗೊಂಡು ಎಕ್ಸಾಸ್ಟ್ ತೊಗೊಂಡು ಎಲ್ಲ ಲೋಡ್ ಮಾಡಿದ್ರು ಇನ್ನೂ ದುಡ್ಡು ಮಿಕ್ಕುತ್ತೆ ಮೂವತ್ತೇಳು ಲಕ್ಷಗೆ. <laughs> ಎಷ್ಟೋ ಗಾಡಿಗಳು ಬಂದ್ಬಿಡ್ತಾವೆ ಆ ರೇಟಿಗೆ. ಅದಕ್ಕೆ ನಾನು ವರ್ತಿಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ ಸೇಲ್ ಆಯ್ತು ಅನ್ಕೊತೀನಿ ಆ ಗಾಡಿ. ಬಟ್ ಅದೇ ಈ ಗಾಡಿಗಳೆಲ್ಲ ತೊಗೋಬೇಕು ಅಂದರೆ ಒಂದ ತುಂಬ ಟೇಸ್ಟ್ ಇರಬೇಕು, ಅದ್ರ ತಕ್ಕಂಗೆ ಅಷ್ಟೇ ದುಡ್ಡಿರಬೇಕು. ಎಲ್ಲರೂ ಮುಟ್ಟಲ್ಲ ಈ ಗಾಡಿಗಳನ್ನ, ಭಯ ಪಡ್ತಾರೆ, ಅಯ್ಯೋ ಹೆಂಗೋ ಏನೋ ರೀಸೇಲ್ ಅದು ಇದು ಅಂದ್ಕೊಂಡು. ದುಡ್ಡು ಟೇಸ್ಟು ಎರಡೂ ಇರೋರು ಮಾತ್ರನೇ ಈ ಗಾಡಿ ತೊಗೊಳ್ಳೋದು. ಬಟ್ ನಿಮ್ಗೆ ಅಷ್ಟು ದುಡ್ಡು ತಕ್ಕಂಗೆ ಅಷ್ಟು ಎಕ್ವಿಪ್ಮೆಂಟ್ ಇದೆ ಇದರಲ್ಲಿ, ಅದಂತೂ ಹಂಡ್ರೆಡ್ ಪರ್ಸೆಂಟು.
There's no doubt about it, it's one of the best performing master ಪೀಸ್ಗಳಿವೆಲ್ಲ. Crazy ಗಾಡಿ ಗುರು. ನಮ್ಮ S thousand X R compare ಮಾಡಿದ್ರು ಇದು ಇನ್ನೂ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ವಿ ಫೋರ್ ಅಲ್ವಾ, ಇವಾಗ ಹೊಸದು ಎಸ್ ತೌಸಂಡ್ ಎಕ್ಸ್ ಆರ್ ಏನು ಬಂದಿದೆ ಹೊಸ ಜನ್ರೇಷನ್ ಲೇಟೆಸ್ಟು, ಅದನ್ನು ಒನ್ ಸೆವೆಂಟಿ ಹಾರ್ಸ್ ಪವರೇನೆ. ಬಟ್ ಅದು ಟಾರ್ಕ್ ಕಮ್ಮಿ, ಇದರಷ್ಟು ಟಾರ್ಕ್ ಇಲ್ಲ. ಪ್ಲಸ್ ಅದು ಇನ್ಲೈನ್ ಫೋರ್ ಅಲ್ಲ, ಇದು ವಿ ಫೋರು. ಇದು ಏನಿದೆ ಅದಕ್ಕಿಂತ ಅಗ್ರೆಸಿವ್, ಅದಕ್ಕಿಂತ ರಾ ಗಾಡಿ ಇದಿವೆಲ್ಲ, ತಿಂದು ಬಿಸಾಕುತ್ತೆ. ತುಂಬ ರೇರ್ ಈ ಗಾಡಿಗಳನ್ನ. I think ನಾರ್ತಲ್ಲಿ ಯಾರೋ ಒಬ್ರು ಯೂಟ್ಯೂಬರ್, ನಾರ್ತ್ ಹೈ ಹೈದರಾಬಾದ್ ನನಗೂ ಸರಿಯಾಗಿ ಗೊತ್ತಿಲ್ಲ, ಒಬ್ಬರು ಯೂಟ್ಯೂಬರ್ ಇಟ್ಟಿದ್ದಾರೆ ಪೈಕ್ಸ್ ಪೀಕು. ಸೊ ಇದು ಬಂದು ಇದು twenty four model, twenty three twenty four ಎರಡು ಒಂದೇ ಅಂದ್ಕೊಳ್ಳಿ, ಎರಡು ಚೇಂಜಸ್ ಜಾಸ್ತಿ ಇಲ್ಲ, ಲಿವರಿ ಗಿವರಿ ಎಲ್ಲ ಸೇಮೇ ಇದೆ. ಈಗ ಟ್ವೆಂಟಿ ಫೈವ್ ಮಾಡಲ್, ಈ ವರ್ಷದ ಮಾಡಲ್ ಆ್ಯಕ್ಚುಲಿ ಸ್ವಲ್ಪ ಚೇಂಜ್ ಮಾಡಿದ್ದಾನೆ. ಅಂದರೆ ನೋಡೋಕೆ ಈ ಥರ ಇಲ್ಲ ಗಾಡಿ, ಅದು ಫುಲ್ಲು ಡಿಕ್ಯಾಲ್ಸ್ ಎಲ್ಲ ಚೇಂಜು, ಒಂಥರ ಜಾಸ್ತಿ ಗ್ರೇ ಬ್ಲ್ಯಾಕ್ ಬರುತ್ತೆ. ಇದರಲ್ಲಿ ಫುಲ್ಲು ರೆಡ್ಡು ವೈಟು. ಥೋ, ಇಲ್ಲೇನು ಗುರು ಈ ಥರ ನೀರು ನೋಡಿ. ಆ ಸಿಲಿಂಡರ್ಸ್ ಅವಾಗವಾಗ ಡಿಆಕ್ಟಿವೇಟ್ ಆಗುತ್ತೆ, ಆನ್ ಆಗುತ್ತೆ, ಡಿಆಕ್ಟಿವೇಟ್ ಆಗುತ್ತೆ, ಆನ್ ಆಗುತ್ತೆ. ನೋಡಿ ಇವಾಗ ಆ್ಯಕ್ಚುಲಿ ಆಫ್ ಆಗಿದೆ ಎರಡು ಸಿಲಿಂಡ್ರು. ಕ್ಲಚ್ ಬಿಟ್ಟಿದ ತಕ್ಷಣ ಆನ್ ಆಯ್ತು ನೋಡಿ. ಸಿಟಿ ಟ್ರಾಫಿಕಲ್ಲಿ ಓವರ್ ಹೀಟ್ ಆಗ್ಬಿಡುತ್ತೆ ಗಾಡಿ, ಯಾಕಂದರೆ ಇದು ninety degree V four, fourteen is to one compression ಗುರು, ಇದು ಫೋರ್ಟೀನ್ is to one compression, ಸಿಕ್ಕಾಪಟ್ಟೆ ಹೀಟ್ ಆಗ್ಬಿಡುತ್ತೆ ಬೇಗ. ಆಹಾ, ಆ ಡುಕಾಟಿ ಕ್ವಿಕ್ ಶಿಫ್ಟ್ರು ಏನು ಪ್ರಿಸಿಷನ್ ಗೊತ್ತಾಗರು, ಅಪ್ಪು ಡೌನು ಎರಡೂ ಸೂಪರಾಗಿ ಹೊಡೆಯುತ್ತೆ, ಎಲ್ಲೋ ಒಂದು ಮಿಸ್ಸೇ ಹೊಡೆಯಲ್ಲ ಇದು, ಹಾರ್ಡ್ನೆಸ್ ಇಲ್ಲ ಗೇರಲ್ಲಿ, ಆ ಥರ ಪ್ರಿಸಿಷನ್ ಇದು. ಓ ಅಣ್ಣ, ಇನ್ನ ರೇಸ್ ಮೋಡಲ್ಲಿ ಇರೋದು ಗಾಡಿ ಇವಾಗೆಲ್ಲ ಬನ್ನಿ ತೋರಿಸ್ತೀನಿ ಹೈವೇಲಿ, ಮೆಂಟ್ಲಾಗ್ಬಿಡ್ತೀರಾ. ಪರ್ಫಾರ್ಮೆನ್ಸ್ ಅಂದರೆ ಪರ್ಫಾರ್ಮೆನ್ಸ್ ಗುರು ಡುಕಾಟಿ. ಬ್ರೇಕಿಂಗು ಅಷ್ಟೇ, ಸ್ಟೈಲಿಮ ಇರೋದು ಇದರಲ್ಲಿ, ಬ್ರೆಂಬೋ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಸಕ್ಕತ್ತಾಗಿ ಹೊಡೆಯುತ್ತೆ ಬ್ರೇಕಿಂಗು. ಸೊ ಇವರು ಬಾರ್ಕ್ ಬಸ್ಟರ್ ಹಾಕ್ಬಿಟ್ಟಿದ್ದಾರೆ ಗಾಡಿಗೆ. ಸೊ ಈ ಅಡ್ಜಸ್ಟಿಬಿಲಿಟಿ ಸ್ವಲ್ಪ ಲಿಮಿಟೆಡ್ ಆಗ್ಬಿಟ್ಟಿದೆ. ಇದು ಕ್ಲಚ್ಚು ಮತ್ತು ಬ್ರೇಕ್ ಲಿವರ್ ಎರಡೂ ಅಡ್ಜಸ್ಟ್ ಮಾಡ್ಬೋದು. ಈ ಬಾರ್ಕ್ ಬಸ್ಟರ್ ಹಾಕ್ಬಿಟ್ಟಿರೋದ್ರಿಂದ ಏನಾಗಿದೆ, ಒಂಚೂರು ಅಡ್ಡ ಆಗ್ಬಿಟ್ಟಿದೆ ಅದಕ್ಕೆ. ನೋಡಿ ಲೈಟ್ ಬರ್ತಾ ಇದೆ, ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ ಅದು. ನನ್ನ ಮಿರರಲ್ಲಿ ಯಾವ್ದನ ಗಾಡಿ ಕಾಣಿಸ್ದಿರಾ ನನ್ನ ಪಕ್ಕ ಬಂದರೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ಸೇಮ್ ನಮ್ಮ ಟೈಗರಲ್ಲಿ ಇತ್ತಲ್ಲ ಈ ಫೀಚರು. ಸೊ ಟೈಗರಲ್ಲಿ ರೇಡಾರ್ ಕೊಡಲ್ಲ, ಇದರಲ್ಲಿ ರೇಡಾರ್ ಕೂಡ ಇದೆ, ಫ್ರಂಟ್ ಟು ಬ್ಯಾಕ್. ಹಾಂ, ಟೈಗರಲ್ಲಿ ಫ್ರಂಟ್ ರೇಡಾರ ಬ್ಯಾಕ್ ರೇಡಾರ್ ಏನೋ ಇತ್ತಲ್ಲ, ಬ್ಯಾಕ್ ರೇಡಾರ್ ಇತ್ತು ಅನ್ಸುತ್ತೆ. ಕರೆಕ್ಟ್ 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 ಫ್ರಂಟ್ ಇದ್ದಿದ್ದಿಲ್ಲ, ಇದರಲ್ಲಿ ಎರಡೂ ಇದೆ, ಫ್ರಂಟ್ ಟು ಬ್ಯಾಕ್. ಸೊ ಈ ಗಾಡಿನ ನೀವು ಒನ್ ಬೈಕ್ ಫಾರ್ ಎವ್ರಿಥಿಂಗ್ ಥರ ಇಟ್ಕೋಬೋದು. ಟ್ರ್ಯಾಕ್ ಹೊಡಿತೀರಾ, ಟ್ರ್ಯಾಕು ಹೊಡಿಬೋದು. ಲಾಂಗ್ ಡಿಸ್ಟೆನ್ಸ್ ಟೂರಿಂಗ್ ಮಾಡ್ತೀರಾ, ಟೂರಿಂಗ್ ಮಾಡ್ಬೋದು. ಡೈಲಿ ಸಿಟಿಲೇ ಓಡಿಸಾಡ್ತೀರಾ, ಹೋಗ್ಬಿಟ್ಟು ಬನ್ನಿ ಆಫೀಸ್ಗೆ. ಕೊತ್ತಂಬರಿ ಸೊಪ್ಪು ಬೇಕಾ ತಗೊಂಬನ್ನಿ, ಮೊಸರು ಖಾಲಿ ಆಗೈತೆ ಮನೆಯಲ್ಲಿ ಹೋಗಿ ಎತ್ಕೊಂಬನ್ನಿ. ಈ ಗಾಡೀಲಿ ಎಲ್ಲದಕ್ಕೂ ರೆಡಿ ಈ ಗಾಡಿ.
You can use it for everything and everywhere bro. ಒಂದೇ ಒಂದೇನಂದರೆ ಆಫ್ ರೋಡ್ ಮಾಡೋಕ್ಕಾಗಲ್ಲ ಈ ಗಾಡೀಲಿ. ಯಾಕಂದರೆ ಇದ್ರ ವೀಲ್ಸ್ ಬಂದು ಮಾರ್ಚೆಸಿನಿ ಫೋರ್ಜ್ಡ್ ಮೆಗ್ನೀಷಿಯಮ್ ವೀಲ್ಸು. ಆಮೇಲೆ ಅಲಾಯ್ಸ್ ಅಲಾಯ್ಸ್ ಎಲ್ಲ ಇರೋದು ಇದರಲ್ಲಿ, ಸ್ಪೋಕ್ ವೀಲ್ಸ್ ಇಲ್ಲ. Seventeen inch wheels, tarmac tyres, ಇವೆಲ್ಲ ರೇಸ್ ಟೈರ್ಸು. ಸೊ ಇವೆಲ್ಲ ಪ್ರಾಪರ್ ಟಾರ್ಮ್ಯಾಕ್ ಗಾಡಿಗಳು. ಆಫ್ ರೋಡ್ ಒಂದು ಮಾಡೋಕ್ಕಾಗಲ್ಲ ಈ ಗಾಡೀಲಿ. ಬಿಟ್ಟರೆ ನೀವು ಎಲ್ಲ ಕಡೆ ಯೂಸ್ ಮಾಡ್ಬೋದು ಈ ಗಾಡಿನ. ಎಸ್ಪೆಷಲಿ ನೀವು ಟ್ರ್ಯಾಕ್ ರೈಡಿಂಗ್ ಮಾಡ್ತೀರಾ ಅಂದರೆ, ವೀಕೆಂಡ್ ಬ್ಲಾಸ್ಟು ಟ್ರ್ಯಾಕ್ ರೈಡರ್ ಆಗಿದ್ರೆ ನೀವು, this is one bike for everything. ಇದೊಂದು ಗಾಡಿ ಇದ್ರೆ ನಿಮ್ಗೆ ಬೇರೆ ಯಾವ ಗಾಡಿನೂ ಬೇಕಾಗಿಲ್ಲ. ಪರ್ಫಾರ್ಮೆನ್ಸು ಚಿಂದ್ಯ ಕೊಡತ್ತೆ, ಹ್ಯಾಂಡ್ಲಿಂಗು ನೆಕ್ಸ್ಟ್ ಲೆವೆಲು. ಏನು ಸ್ವಿವಲ್ ಆಗೋದು ಗೊತ್ತಾ ಗಾಡಿ, ಹಿಂಗೆ ಹಿಂಗೆ ರಪ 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 ಅಂತ ಎಳ್ದು ಬಿಡ್ಬೋದು, ವೆಯ್ಟೇ ಇಲ್ಲ ಗಾಡಿ. ಸೊ ಇದ್ರದ್ದು ಫ್ಯೂಯಲ್ ಟ್ಯಾಂಕ್ ನೋಡೋದಾದರೆ twenty one litres, twenty two litres fuel tank. ಗಾಡಿನೇ ನಿಮಗೆ ಇನ್ನೂರ ಇಪ್ಪತ್ತೇಳು ಕೆ ಜಿ ಇದೆ without fuel. So with fuel full tank ನೀವು ಆ್ಯಡ್ ಮಾಡ್ಕೊಳ್ಳಿ, two twenty seven plus twenty two ಅಷ್ಟಿರುತ್ತೆ weight. But ಏನೂ ಗೊತ್ತಾಗ್ತಾ ಇಲ್ಲ ಗುರು, ಸೆಂಟ್ರ್ ಆಫ್ ಮಾಸ್ ಸೆಂಟ್ರೆಲ್ಲ ಫುಲ್ ಡೌನ್ ಇದೆ, ಸಖತ್ತು. ನಮ್ಮ ಜಿ ಎಸ್ ಎ ಅಲ್ಲಿ ಬಾಕ್ಸರ್ ಇಂಜಿನ್ ಹೆಂಗೆ ಕೊಡುತ್ತೆ ಸೆಂಟ್ರ್ ಆಫ್ ಮಾಸು, ಆ ಥರ. ಯಪ್ಪ, ಅರ್ಬನ್ ಮೋಡಲ್ಲಿ ಹೆಂಗೆ ನುಗ್ತಾ ಐತೆ ಇದು, ಇನ್ನು ರೇಸ್ ಮೋಡಲ್ಲ ಹೆಂಗೆ ಗುರು. ಸೊ ಅರ್ಬನ್ ಮೋಡಲ್ಲಿ ಥ್ರಾಟಲ್ ಎಲ್ಲ ಫುಲ್ ಓಪನ್ ಆಗಲ್ಲ, ನಾವು ಫುಲ್ಲು ಸಾಫ್ಟ್ ಸೆಟ್ಟಿಂಗ್ ಇಟ್ಟಿದ್ದೀವಿ. ರೇಸಲ್ಲಿ ಫುಲ್ಲು ನೀವು ಹೆಂಗೆ ಕೊಡ್ತೀರೋ ಅಷ್ಟು ಓಪನ್ ಆಗುತ್ತೆ. ಸೊ ಮೈನ್ ಏನಂದರೆ ಇದು ಸೆವೆಂಟೀನ್ ಇಂಚ್ ವೀಲ್ಸ್ ಅಲ್ವಾ, ಅದಕ್ಕೆ ಬೇಗ ಬೇಗ ರೈಟ್ ಟು ಲೆಫ್ಟ್ ಹೊಡಿಬೋದು. ದೊಡ್ಡ ದೊಡ್ಡ ಮಲ್ಟಿ ಸ್ಟ್ರಾಡನಲ್ಲಿ ಇಷ್ಟು ಬೇಗ ಚೇಂಜ್ ಮಾಡೋಕ್ಕಾಗಲ್ಲ ಡೈರೆಕ್ಷನ್ನು, ಇದರಲ್ಲಿ ರಪ ರಪ ಅಂತ ಚೇಂಜ್ ಮಾಡ್ಬಿಡ್ಬೋದು. ನೋಡಿ ಇವನು ಎಲ್ಲಿಂದನೋ ಎಲ್ಲಿಗೋ ಬರ್ತಾವನೆ, ಆ ಲೇನಲ್ಲಿ ತಾನೇ ಹೋಗ್ಬೇಕು ಅವನು. ವಿಚಿತ್ರ ನನ್ನ ಮಕ್ಕಳಪ್ಪ. ನೋಡಿ ಕಾರ್ನರ್ ಎಲ್ಲ ಎಷ್ಟು ಲೀನ್ ಹೋಗ್ಬೋದು ಈ ಗಾಡೀಲಿ. ಸೇಮ್ ಸೂಪರ್ ಸ್ಪೋರ್ಟ್ ಹೆಂಗೆ ಮಲಗಿಸ್ತೀರೋ ಹಂಗೆ ಮಲಗಿಸ್ಬೋದು ಈ ಗಾಡಿನ. ರೋಡನ್ನು ಕಿತ್ತಾಕವ್ರೆ. ಸೊ ಮೋಡ್ಗೆ ಹೋದರೆ ನೀವು urban Evo, race Evo, sport Evo, touring Evo, correct, touring Evo ಒಂದಿದೆ ಇದರಲ್ಲಿ. ನಾವೀಗ ರೇಸ್ ಇವೋ ಗಿಡನ. ಇದರಲ್ಲೆಲ್ಲ ಥ್ರಾಟಲ್ ರೆಸ್ಪಾನ್ಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ.